ಕೊರಡು ಪದದ ಸಮಾನಾರ್ಥಕ ಪದ ಮರದ ದಿಮ್ಮಿ. ಕೊನರು ಪದದ ಸಮಾನಾರ್ಥಕ ಪದ ಚಿಗುರು. ಬರಡು ಪದದ ಸಮಾನಾರ್ಥಕ ಪದ ಹಾಲು ಕೊಡದ ಹಸು. ಹಯನ ಪದದ ಸಮಾನಾರ್ಥಕ ಹಾಲು ಕೊಡುವ ಹಸು. ಪಡಿ ಪದಾರ್ಥ ಪದದ ಸಮಾನಾರ್ಥಕ ಸಾಮಾನು ಮತ್ತು ವಸ್ತು. ವಾಮ ಪದದ ಸಮಾನಾರ್ಥಕ ಕೇಡು. ನುಡಿ ಪದದ ಸಮಾನಾರ್ಥಕ ಪದ ಮಾತು. ನೆವ ಪದದ ಸಮಾನಾರ್ಥಕ ಪದ ಕಾರಣ. ಬವಣೆ ಪದದ ಸಮಾನಾರ್ಥಕ ಪದ ಕಷ್ಟ. ಬೆಳಕು ಪದದ ಸಮಾನಾರ್ಥಕ ಪದ ಜ್ಞಾನ. Thanks for watching.